ತುಮಕೂರಿನಲ್ಲಿ ಟಾಂಗ್ ಕೊಟ್ಟಿದ್ದಾರೆ ಕಾಂಗ್ರೆಸ್ಗೆ ದೇವೇಗೌಡ. ಮಾಜಿ ಪ್ರಧಾನಿ ಎಚ್ ಡಿ ದೇವೆಗೌಡರು ಟಾಂಗ್ ಕೊಟ್ಟಿದ್ದಾರೆ ತುಮಕೂರಿನಲ್ಲಿ. ಯಾಕಂತಂದ್ರೆ ತುಮಕೂರಿನಲ್ಲಿ ಅಬ್ಬರದ ಪ್ರಚಾರವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ತೊರೆದು H Ningappa J J D S ಸೇರ್ಪಡೆಗೊಳ್ತಾ ಇದ್ದಾರೆ. ತುಮಕೂರಿನಲ್ಲಿ ದೇವೇಗೌಡರ ದೋಸ್ತಿ ಆಪರೇಷನ್ ಸಕ್ಸಸ್ ಆಗಿದೆ. ಕಾಂಗ್ರೆಸ್ ತೊರೆದಿದ್ದಾರೆ, ಜೆಡಿಎಸ್ ಸೇರ್ಪಡೆಯಾಗಿದ್ದಾರೆ h ningappa. ಇವತ್ತು ಕಾಂಗ್ರೆಸ್ಗೆ ರಾಜೀನಾಮೆ ನೀಡಿದ್ದಾರೆ h ningappa. ಕಾಂಗ್ರೆಸ್ ತೊರೆದು ಜೆಡಿಎಸ್ ಸೇರ್ಪಡೆಗೊಳ್ತಾ ಇದ್ದಾರೆ. ತುಮಕೂರಿನಲ್ಲಿ ಪ್ರಚಾರಕ್ಕೆ ಬಂದು ದಾಳ ಉರುಳಿಸಿದ್ರು H D Deve Gowda. H Ningappa ಅವರ ಮನೆಗೆ ಭೇಟಿ ನೀಡಿ ಮನವೊಲಿಕೆ ಮಾಡಿದ್ರು ಎಚ್ ಡಿ ದೇವೇಗೌಡರು. ಪ್ರಚಾರಕ್ಕೆ ಬಂದ ಮೊದಲ ದಿನವೇ ಕಾಂಗ್ರೆಸ್ಗೆ ಶಾಕ್ ಕೊಟ್ಟಿದ್ದಾರೆ H D Deve Gowda. K P C C ಅಧ್ಯಕ್ಷ ಡಿ ಕೆ ಶಿವಕುಮಾರ್ಗೆ ರಾಜೀನಾಮೆ ಪತ್ರವನ್ನ ರವಾನಿಸಿದ್ದಾರೆ ningappa. ನಾಳೆ ಬೆಂಗಳೂರಿನ ಕಚೇರಿಯಲ್ಲಿ ಜೆಡಿಎಸ್ ಸೇರ್ಪಡೆಗೊಳ್ತಾ ಇದ್ದಾರೆ. ದೋಸ್ತಿ ಆಪರೇಷನ್ ಸಕ್ಸಸ್ ಆಗ್ತಾ ಇದೆ ಅಂತೂ ಇಂತೂ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಯೋಗೇಶ್, ನೋಡ್ತಾ ಇದ್ದೀವಿ ಮೊದಲ ದಿನದೇ ಅಬ್ಬರದ ಪ್ರಚಾರ ಅಂತೂ ಮಾಡೇ ಮಾಡ್ತಾರೆ ಅಂತ ಗೊತ್ತಿತ್ತು. ಆದ್ರೆ ಇದೀಗ ನಾಯಕರನ್ನ ಸೆಳೆಯುವಲ್ಲೂ ಕೂಡ ಯಶಸ್ವಿ ಆಗ್ತಾ ಇದ್ದಾರೆ ಎಚ್ ಡಿ ದೇವೇಗೌಡ. ಅಂದ್ರೆ ningappa ಅವರು ವಾಪಸ್ ಮತ್ತೆ ಈಗ ಜೆ ಡಿ ಎಸ್ ಸೇರ್ಪಡೆಗೊಳ್ಳೋದಕ್ಕೆ ರೆಡಿಯಾಗಿದ್ದಾರೆ. ಒಂದು ರಾಜೀನಾಮೆಯನ್ನು ಕೂಡ ಕಾಂಗ್ರೆಸ್ಗೆ ಕೊಟ್ಟಿದ್ದಾರೆ ಅಂತ. ಅಂದ್ರೆ ಶಾಕಿಂಗ್ ನ್ಯೂಸ್ ಇದು ಕಾಂಗ್ರೆಸ್ಗೆ ಅಂತನಾ ಹೇಗೆ ಅಂತ?
ಖಂಡಿತ, ಯಾಕಂದ್ರೆ ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಷ್ಟು ಪ್ರಬಲವಾಗಿರಲಿಲ್ಲ. ಯಾಕಂದ್ರೆ ಆ ningappa ಅವರು ಮಾಜಿ ಶಾಸಕರಾಗಿದ್ರು, ಆ ಭಾಗದಲ್ಲಿ ಜೆಡಿಎಸ್ ಅಲ್ಲಿ ಇದ್ದಂತ ಸಂದರ್ಭ ಕೂಡ ಸಾಕಷ್ಟು ಕೆಲಸಗಳನ್ನ ಮಾಡಿದ್ರು. ಆ ಮೂಲಕ ತಮ್ಮ ಒಂದು ಆ ಬೆಂಬಲಿಗರನ್ನ, ಕಾರ್ಯಕರ್ತರನ್ನ ಹೊಂದಿದ್ರು. ಅದಾದ ನಂತರ ಅವರು ಆ ಏನು ಗೌರಿಶಂಕರ್ ವಿಚಾರವಾಗಿ ಬೇಸರ ಮಾಡಿಕೊಂಡು ಅವರು ಕಾಂಗ್ರೆಸ್ಗೆ ಬಂದಿದ್ದು ಆ ningappa ಅವರು. ಇದಾದ ನಂತರ ಇನ್ನು ಗೌರಿಶಂಕರ್ ಕೂಡ ಕಾಂಗ್ರೆಸ್ ಸೇರ್ಪಡೆ ಆಗಿದೆ. ಇದರಿಂದ ಒಂದಷ್ಟು ಮೊದಲಿಂದಲೂ ಕೂಡ ningappa ಅವರಲ್ಲಿ ವಾಪಸ್ ಹೋಗ್ತಾರೆ ಮಾತುಗಳು ಆ ವೇದಿಕೆ ಸಿದ್ಧ ಆಗಿದೆ. ಏನು ಮೊನ್ನೆ ಅಷ್ಟೇ ಬಂದಂತ ಎಚ್ ಡಿ ದೇವೇಗೌಡರು ಏನ್ ನೇರವಾಗಿ ಅವರ ಮನೆಗೆ ಹೋದ್ರು, ಮಾತುಕತೆ ನಡೆಸಿದ್ರು, ಮತ್ತೆ ವಾಪಸ್ ಬರುವಂತ ನಾವು ಮೇಲೆ ಅವರು ಮತ್ತೆ ತಮ್ಮ ಮಾತೃ ಸಂಸ್ಥೆಗೆ ಅಂದ್ರೆ ಏನು ವಾಪಸ್ ಬರೋದಕ್ಕೆ ಸಿದ್ಧ ಆಗಿತ್ತು. ಇವತ್ತು ಅದಕ್ಕೆ ಅಧಿಕೃತವಾಗಿ ಏನ ಆ ಕಾಂಗ್ರೆಸ್ಗೆ ಆ ಕಳಿಸ್ಕೊಟ್ಟಿದ್ದಾರೆ. ನಾಳೆ ಇದಕ್ಕೆ ಸುಮಾರು ಹನ್ನೊಂದು ಗಂಟೆ ವೇಳೆಗೆ ಬೆಂಗಳೂರಿನ ಜೆ ಪಿ ನಗರದಲ್ಲಿ ಇರ್ತಕ್ಕಂತ ಒಂದು ಜೆಡಿಎಸ್ ಕಚೇರಿಯಲ್ಲಿ ಅವರು ಆ ಒಂದು ಏನು ಜೆಡಿಎಸ್ಗೆ ಅಧಿಕೃತವಾಗಿ ಸೇರ್ಪಡೆ ಆಗ್ತಾರೆ. ಇದರಿಂದ ಒಂದಷ್ಟು ಕಾಂಗ್ರೆಸ್ಗೆ ಹೊಡೆತ ಅಂತ ಹೇಳ್ಬೇಕು. ಯಾಕಂದ್ರೆ ಕಾಂಗ್ರೆಸ್ ಆ ತಳಮಟ್ಟದಲ್ಲಿ ಇನ್ನೂ ಇಲ್ಲ, ಒಂದೊಂದೇ ಹಂತ ಹಂತವಾಗಿ ಇವರು ningappa ಅವರು ಮತಗಳನ್ನ ಮತ್ತು ಜನಪ್ರಿಯ ಮಾಡ್ತಾ ಇದ್ರು. ಈಗ ಅದು ಮೈತ್ರಿ ಅಭ್ಯರ್ಥಿ ಇದೆ, ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗೆ ಒಂದಷ್ಟು ಪ್ಲಸ್ ಆಗುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕೂಡ ಒಂದು ಆಪರೇಷನ್ ಮಾಡಿದೆ, ಅದು ಏನ ಎನ್ ಗೋವಿಂದರಾಜು ಜೆಡಿಎಸ್ ಮುಖಂಡನ್ನ. ಹಾಗಾಗಿ ಅವರು ಇನ್ನು ಹೋಗುವ ಹಂತದಲ್ಲಿದ್ರೆ ಅದು ಅದು ವೇದಿಕೆಯನ್ನು ಸಿದ್ಧ ಆಗಿದೆ. ಮೋಸ್ಟ್ಲಿ ಎರಡು ಮೂರು ದಿನ ಅವರು ಕೂಡ ಕಾಂಗ್ರೆಸ್ ವಾಪಸ್ ಅಂದ್ರೆ ಕಾಂಗ್ರೆಸ್ ಲೆಕ್ಕಾಚಾರ ನಡೀತಾ ಇದೆ. ಒಟ್ಟಿನಲ್ಲಿ ಆ ದೇವೇಗೌಡರು ಬಂದ ನಂತರ ಒಂದು ಪ್ಲಸ್ ಒಂದು ಮೈನಸ್ ಆಗಿದೆ ಮುಖಂಡರ ವಿಚಾರದಲ್ಲಿ ಅಂತ ಹೇಳ್ಬೋದು ಶಿಲ್ಪಾ.
ಓಕೆ, ಧನ್ಯವಾದ ಯೋಗೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.